ಇಂದು ನಾವು ಪವಿತ್ರ ಶಕ್ತಿಯ ದ್ವಾರವನ್ನು ತೆರೆಯುತ್ತಿರುವೆವು, ಆತ್ಮಚಕ್ರ ಶಕ್ತಿಯೊಳಗಿನ ದಿವ್ಯ ಪ್ರಜ್ವಲನವನ್ನು ಕಾಣಲು. ನಮಸ್ಕಾರ ಸ್ನೇಹಿತರೆ, ನಿಮಗಾಗಿಯೇ ಭೈರವಿ ಪ್ರಾಣಾಯಾಮದ ಆಧ್ಯಾತ್ಮಿಕ, ತಂತ್ರ ಮತ್ತು ವೈಜ್ಞಾನಿಕ ದರ್ಶನ. ಭೈರವಿ ಅಂದರೆ ಅದರಾಕಾರಿಣಿ ದೇವಿ, ತಮಸ್ಸನ್ನು ನುಂಗಿ ಬೆಳಕನ್ನು ಹರಡುವ ತಾಯಿಯಾದ ಶಕ್ತಿ. ಈ ಪ್ರಾಣಾಯಾಮ ಎಂದರೆ ಶ್ವಾಸದ ಮೂಲಕ ಆ ದೇವಿಯ ಶಕ್ತಿಯನ್ನು ನಾವು ಆಮಂತ್ರಿಸುತ್ತೇವೆ. ನಮ್ಮ ದೇಹದಲ್ಲಿ ಆಕೆ ಪ್ರತ್ಯಕ್ಷಗೊಳ್ಳುತ್ತಾರೆ. ಭೈರವಿ ಪ್ರಾಣಾಯಾಮವು ಹಠಯೋಗ ಮತ್ತು ತಂತ್ರ ಯೋಗದ ಅತ್ಯಂತ ರಹಸ್ಯಮಯ ಸಾಧನೆಗಳಲ್ಲಿ ಒಂದಾಗಿದೆ. ಇದು ಕೇವಲ ಶ್ವಾಸತಂತ್ರವಲ್ಲ, ಇದು ಅಂತರ್ಮುಖಿಯಾಗುವ ಶಕ್ತಿ ಉಲ್ಫಸಿಗೊಳಿಸುವ ತಂತ್ರ. ಸಾಧನೆಯ ಅಭ್ಯಾಸ. ಆಸನ: ಪದ್ಮಾಸನ ಅಥವಾ ಸಿದ್ಧಾಸನದಲ್ಲಿ ಸ್ಥಿರವಾಗಿ ಕುಳಿತುಕೊಳ್ಳಿ. ದೃಷ್ಟಿ: ಭ್ರೂಮಧ್ಯ ಅಥವಾ ಹೃದಯ ಚಕ್ರದ ಕಡೆ ಗಮನ. ಪ್ರಾರ್ಥನೆ: ಪ್ರತಿ ಚಕ್ರದಲ್ಲಿ ಮನಸ್ಸಿನಲ್ಲಿ ಮಂತ್ರ ಜಪ ಮಾಡುತ್ತಾ ಹೋಗಿ. ಓಂ ಭೈರವ್ಯೈ ನಮಃ. ಉಚ್ಛ್ವಾಸ: ಬಲನಾಸಿಕೆಯಿಂದ ಸೂರ್ಯ ನಾಡಿ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಕುಂಭಕ: ಉಸಿರನ್ನು ಹೊಟ್ಟೆಯಲ್ಲಿ ಹಿಡಿದಿಡಿ, 3ರಿಂದ 5 ಸೆಕೆಂಡು. ನಿಶ್ವಾಸ: ಎಡನಾಸಿಕೆಯಿಂದ ಚಂದ್ರನಾಡಿ ನಿಧಾನವಾಗಿ ಬಿಡಿ. ಶೂನ್ಯ ಕುಂಭಕ: ಉಸಿರು ಹೊರಟ ನಂತರ 2ರಿಂದ 3 ಸೆಕೆಂಡು ಸ್ತಬ್ಧವಾಗಿರಿ. ಆರಂಭದಲ್ಲಿ 5ರಿಂದ 7 ಸುತ್ತುಗಳು ಮಾಡಿ. ನಂತರ 10ರಿಂದ 15 ಸುತ್ತುಗಳವರೆಗೆ ಹೆಚ್ಚಿಸಿ. ಪ್ರಾರ್ಥನೆ: ಪ್ರತಿ ಚಕ್ರದಲ್ಲಿ ಮನಸ್ಸಿನಲ್ಲಿ ಮಂತ್ರ ಜಪ ಮಾಡುತ್ತಾ ಹೋಗಿ. ಓಂ ಹ್ರೀಂ ಭೈರವ್ಯೈ ನಮಃ. ರಹಸ್ಯ ತಂತ್ರಗಳು. ಮಾಂತ್ರಿಕ ಸಂಯೋಜನೆ: ಪೂರಕದಲ್ಲಿ ಹ್ರೀಂ, ಕುಂಭಕದಲ್ಲಿ ಕ್ರೀಂ, ರೇಚಕದಲ್ಲಿ ಹೂಂ. ಯೋಗಿನಿ ಹಸ್ತಮುದ್ರೆ: ಬೆರಳುಗಳನ್ನು ವಿಶೇಷ ಗುಪ್ತ ತಾಂತ್ರಿಕ ಸ್ಥಿತಿ ರೀತಿ ಜೋಡಿಸಿ. ಕಾಲಚಕ್ರಜ್ಞಾನ: ಅಭ್ಯಾಸದ ಸೂಕ್ತ ಸಮಯ ಬ್ರಹ್ಮ ಮುಹೂರ್ತ, ಮಧ್ಯರಾತ್ರಿ 3:30ರಿಂದ ಬೆಳಗಿನ ಜಾವ 5:30. ಮಹತ್ವದ ಎಚ್ಚರಿಕೆಗಳು. ವರ್ಜ್ಯ: ಗರ್ಭಾವಸ್ಥೆ, ಅತಿ ಹೃದಯರೋಗ ಸೂಚನೆ, ಪ್ರಾರಂಭದಲ್ಲಿ ಗುರು ಸಾಕ್ಷಾತ್ಕಾರ ಅಗತ್ಯ. ಸಂಕೇತ: ತಲೆತಿರುಗಿದರೆ ತಕ್ಷಣ ವಿರಾಮ. ಆಂತರಿಕ ಅನುಭವಗಳು ಮತ್ತು ಲಕ್ಷಣಗಳು. ದೇಹದಲ್ಲಿ ಶಕ್ತಿ ಹರಿವಿನ ಅನುಭವ, ಕುಂಡಲಿನಿ ಚಕ್ರಗಳಲ್ಲಿ ಸ್ಪಂದನೆ, ಕನಸುಗಳಲ್ಲಿ ದಿವ್ಯರೂಪಗಳ ದರ್ಶನ, ಧ್ಯಾನದಲ್ಲಿ ನಿಭರ ಶಾಂತಿ, ಬುದ್ಧಿಯ ಸ್ಪಷ್ಟತೆ ಮತ್ತು ಹೃದಯದಲ್ಲಿ ಉಜ್ವಲ ಪ್ರಜ್ವಲನ. ಕೆಲವರಿಗೆ ಕಾಂಪನೆ, ಕಂಠದಲ್ಲಿ ಕಂಪನ, ತೇಜಸ್ವಿತೆಯ ಅನುಭವ. ಇದು ಭೈರವಿ ಶಕ್ತಿಯ ಲಘು ಸ್ಪರ್ಶ.
ಮಂತ್ರಗಳು ಮತ್ತು ಭಾವನಾತ್ಮಕ ಉಪಾಸನೆ. ಓಂ ಹ್ರೀಂ ಭೈರವ್ಯೈ ನಮಃ. ಈ ಮಂತ್ರಗಳ ಜಪದಿಂದ ಚಕ್ರಗಳಲ್ಲಿ ಶಕ್ತಿ ಚಲನಶೀಲವಾಗುತ್ತದೆ. ಭಾವದಿಂದ ಮಾಡಿದ ಮಂತ್ರ ಜಪವೇ ಪ್ರಾಣಾಯಾಮವನ್ನು ಶಕ್ತಿಯ ಧ್ವನಿಯನ್ನಾಗಿ ಮಾಡುತ್ತದೆ. ಎಚ್ಚರಿಕೆ ಮತ್ತು ಮಾರ್ಗದರ್ಶನ. ಈ ಸಾಧನೆ TantraYoga ಶಾಖೆಗೆ ಸೇರಿದ್ದು, ಲಘುವಾಗಿ ಕೈಗೆ ಹಾಕಬಾರದು. ಭಾವದ ಜೊತೆ ಮಂತ್ರ ಮತ್ತು ಶ್ವಾಸದ ನಿಯಂತ್ರಣ ಅಗತ್ಯ. ಗ್ರಹ, ಚಂದ್ರದ ದುಷ್ಟ ಪ್ರಭಾವವಿರುವವರು ಮುಂಚಿತವಾಗಿ ಗುರು ಮಾರ್ಗದರ್ಶನ ಪಡೆಯಬೇಕು. ಭೈರವಿ ತಾಯಿಯ ಪ್ರಾಣವೇ ನಿಮ್ಮ ಉಸಿರಲ್ಲಿ ಹರಿಯಲಿ. ನಿಮ್ಮ ಇಚ್ಛೆಗಳು ಶುದ್ಧವಾಗಲಿ, ಶಕ್ತಿಯ ಮಾರ್ಗದಲ್ಲಿ ನಿಮ್ಮ ಆತ್ಮ ಉದಯವಾಗಲಿ. ಈ ಪ್ರಾಣಾಯಾಮವು ನಿಮ್ಮಲ್ಲಿ ನಿದ್ರಿಸುತ್ತಿರುವ ದೇವಿಯನ್ನು ಎಚ್ಚರಗೊಳಿಸಲಿ. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಆಧ್ಯಾತ್ಮಿಕ ಪ್ರಜ್ಞೆಪೂರಿತ ಯೋಗ ಶಕ್ತಿಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಒಬ್ಬರಿಗಾದರೂ ದಿವ್ಯ ದಾರಿ ತೋರಬಹುದು.